Hello guys, hi, welcome back to my new YouTube channel Thrisha's vlog. ಎಲ್ಲರೂ ಸೇಫಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ಏನು ಸ್ಪೆಷಲ್ ಅಂತ ಹೇಳಿದ್ರೆ, ನಾವು ನಮ್ಮ ಮನೇಲಿ ದೀಪಾವಳಿ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡ್ತೀನಿ ಅಂತ ಈ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ನೀವು ನೋಡ್ಬೋದು ದೀಪಾವಳಿ ಥೀಮಲ್ಲಿ ನಮ್ಮ ಇಬ್ಬರು ಅಕ್ಕಂದಿರು ಎಷ್ಟು ಚೆನ್ನಾಗಿ ರಂಗೋಲಿನ ಬಿಡಿಸಿದ್ದಾರೆ ಅಂತ.
ನೀವು
ಆ್ಯಂಡ್ ಇವಾಗ ಕಲರ್ ಶೇಡ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇದು ನೋಡ್ಬೋದು ನೀವು ನಮ್ಮಮ್ಮ ಬಿಡಿಸಿರುವಂತಹ ಪುಟಾಣಿ ರಂಗೋಲಿ. ಆ್ಯಂಡ್ ಫೈನಲ್ ಟಚಪ್ ಕೊಡ್ತಾಯಿದ್ರು, ಮೀನ್ಸ್ ಔಟ್ಲೈನ್ ಕೊಡ್ತಾಯಿದ್ರು ನಮ್ಮ ಅಕ್ಕ. ನೋಡಿ ಕಲರ್ ಎಲ್ಲ ಅಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೀವು ನೋಡ್ತಾ ಇರೋದು ಸಗಣಿಯಿಂದ ಮಾಡಿರುವಂತಹ ಚರಕ್ಲು, ಅದ್ರ ಮೇಲೆ ಹೂನೆಲ್ಲ ಡೆಕೋರೇಟ್ ಮಾಡಿದ್ರು. ಆ್ಯಂಡ್ ನಾವು ಇದನ್ನು ರಂಗೋಲಿ ಮೇಲೆ ಆ್ಯಂಡ್ ಡೋರ್ಸ್ ಹತ್ರ ಎಲ್ಲ ಡೆಕೋರೇಟ್ ಮಾಡೋಕೆ ಇಡ್ತೀವಿ. ರಂಗೋಲಿ ಎಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದೆ ಹಳೆ ಮನೆ ಹತ್ರ. ಇಲ್ಲಿ ಲಕ್ಕೆ ಮೆರವಣಿಗೆ ಮಾಡ್ತಾರೆ. ಸೊ ಲೆಕ್ಕೆ ನೋಡೋಕ್ಕೆ ಬಂದ್ವಿ. ಆ್ಯಂಡ್ ಇಲ್ಲಿ ತುಂಬ ಜನ ಲೆಕ್ಕೆ ತೊಗೊಂಡ್ಬಂದಿರ್ತಾರೆ. ಲೆಕ್ಕೆ ಅಂದರೆ ಏನಪ್ಪ ಅಂದರೆ, ಗದ್ದೆ ಹತ್ರ ಬೆಳೆಯುವಂತಹ ಬೆಳೆಗಳನ್ನ ತಂದ್ಬಿಟ್ಟು ಅದನ್ನು ಕಟ್ತಾರೆ. ಒಂದು ರೌಂಡ್ ಶೇಪಲ್ಲಿ ಕಟ್ಬಿಟ್ಟು ಅದನ್ನು ರೋಡ್ ತುಂಬ ಮೆರವಣಿಗೆ ಮಾಡ್ತಾರೆ. ಸೊ ಆ ಮೆರವಣಿಗೆ ಅವ್ರವ್ರ ಲೆಕ್ಕೆನ ಅವರೇ ತೊಗೊಂಡೋಗಿ ಮೆರವಣಿಗೆ ಮಾಡಿ ಅವ್ರವ್ರ ಮನೆಗೆ ತೊಗೊಬರ್ತಾರೆ. ಆ್ಯಂಡ್ ನೀವು ನೋಡ್ಬೋದು ನಮ್ಮಮ್ಮ ಪೂಜೆ ಮಾಡ್ತಾ ಇದ್ದಾರೆ. ಇವಾಗ ನಮ್ಮ ಅಕ್ಕನೂ ಹೆಲ್ಪ್ ಮಾಡ್ತಾ ಇದ್ದಾಳೆ ಅಮ್ಮಂಗೆ.
ಬಲಗಾಲನ್ನು ಇಟ್ಟು ಒಳಗಡೆ ಬಂದಿಯಾನೆ ನಮ್ಮ ದರ್ಶನು. ಇವಾಗ ಎಲ್ಲಿಗೆ ಹೋಗ್ತೀಯಾನೆ? Will follow him. ಅಯ್ಯೋ
ಏಯ್, ಅವೆಲ್ಲ ವಿಡಿಯೋ ಮಾಡೋ ಸುಮ್ಮನೆ. ಸೌಂಡ್ ಕೇಳಿಸ್ತಿದೆ.
ಯಪ್ಪ,
ಏನೇ
ನಿನ್ ಕಾಲಲ್ಲಿ ಮಣ್ಣು ನೋಡು.
ಏನೇ ಸೌಂಡ್ ಕೇಳಿಸ್ತಿದೆ?
ಹ್ಮ್ ಹ್ಮ್
ಸೌಂಡ್ ಕೇಳಿಸ್ತಿಲ್ಲ. ಡ್ರಮ್ಸ್ ಫುಲ್ ಮಕ್ಕಂಡು ಇವಾಗ ಎದ್ದು.
ಇವರಲ್ಲಿ ಡ್ರಮ್ಸ್ ಎಲ್ಲ ಮಾಡಿ ಬಡಿತಾ ಇದ್ರು, ಇವ್ರದ್ದೇ ಅದೆಲ್ಲ.
ವಿಡಿಯೋ ನೋಡು ತೋರಿಸ್ತೀನಿ.
ಇವಾಗ ಈ ಪೂಜೆ ಮಾಡಿರೋದನ್ನ ಫುಲ್ ಟೆರೆಸ್ ಮೇಲೆ ಹಾಕಬೇಕು. ಇದೇ ನಮ್ಮನೆ ಟೆರೆಸ್.
ಹೋದ ವರ್ಷದ ನಾನು ಮಾಡ್ತಾ
ಇಷ್ಟೇ lakyaa ಅಂದ್ರೆ.
ಇವಾಗ ನೋಡ್ತೀಯ?
ಇದು ದೀಪಾವಳಿ ಹಬ್ಬದ ಹಿಂದಿನ ದಿವಸದ ವಿಡಿಯೋ. ಆ್ಯಂಡ್ ನೀವು ನೋಡ್ಬೋದು ಇಲ್ಲಿ ಬೆಂಕಿ ಎಲ್ಲ ಹಾಕಿದ್ದಾರೆ. ಆ್ಯಂಡ್ ಇದು ಕೋಟೆ ಸರ್ಕಲಲ್ಲಿ ನಡೆಯುತ್ತೆ. ಅಂದರೆ ಲೆಕ್ಕೆ ಎಲ್ಲ ಎಲ್ಲಿ ತೊಗೊಂಡು ಹೋಗ್ತಾರೆ ಆ ಜಾಗದಲ್ಲಿ ನಡೆಯುತ್ತೆ. ಆ್ಯಂಡ್ ನಮ್ಮಪ್ಪ ನಮ್ಮಪ್ಪನ ಗ್ರೂಪ್ ಎಲ್ಲ ಸೇರ್ಕೊಂಡು ಈ ಬೆಂಕಿನ ಹಾಕ್ತಾರೆ. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ ಇದನ್ನು ನೋಡೋಕ್ಕೆ. ಇನ್ನು ಸ್ಟಾರ್ಟಿಂಗ್ ಇವಾಗ ಹಾಕಿದ್ದು, ಅದಕ್ಕೆ ಅಷ್ಟು ಉರಿ ಹತ್ತಿಲ್ಲ ಇನ್ನು. ಆ್ಯಂಡ್ ಹತ್ತದ ಮೇಲೆ ಇನ್ನೊಂದು ವಿಡಿಯೋ ಕೂಡ ಹಾಕಿದ್ದೀನಿ, ನೀವು ನೋಡ್ಬೋದು. ಆ್ಯಂಡ್ ತುಂಬ ಅಂದರೆ ತುಂಬ ಜನ ಇದ್ದರು ಆವಾಗ. ಅಷ್ಟು ಕ್ಲಿಯರಾಗಿ ಇನ್ನೊಂದು ಜಾಸ್ತಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ ನನ್ನ ಕೈಲಿ. ಆ್ಯಂಡ್ ಇವಾಗ ಇನ್ನೊಂದು ವಿಡಿಯೋ ಹಾಕಿದ್ದೀನಿ ನೋಡಿ.
ನೋಡು,
ಹ್ಞೂ
ಅಪ್ಪ ಗಿಫ್ಟ್. Thank you. ಮಾಡೋಣ.
ಹ್ಞೂ ಓಪನ್ ಮಾಡು. ಓ
ಕೊಡ್ಸಿದ್ದೀರಲ್ಲ
ಅಪ್ಪ.
ಚಿಕ್ಕಪ್ಪನ ಗಿಫ್ಟು ನೋಡು.
ಹ್ಞೂ ಅಷ್ಟೇ. ನಮ್ಮಪ್ಪ ಪಟಾಕಿ ತಂದಿದ್ನೆಲ್ಲ ಅನ್ಬಾಕ್ಸ್ ಮಾಡಿಬಿಟ್ಟು ಏನೇನಿದೆ ಅಂತೆಲ್ಲ ನೋಡಿಬಿಟ್ಟು ಅಡುಗೆ ಮನೆಗೆ ಬಂದರೆ ಇವ್ರು ಫುಲ್ ಕೆಲಸ ಮಾಡ್ತಾಯಿದ್ರು. ಇವರಿಬ್ಬರು ಅಮ್ಮಂಗೆ ಹೆಲ್ಪ್ ಮಾಡ್ತಾಯಿದ್ರು. ಅಮ್ಮ ಹೋಳ್ಗೆಗೆ ರೆಡಿ ಮಾಡ್ಕೋತಾಯಿದ್ರು. ಅವರಿಬ್ಬರು ವೆಜಿಟೇಬಲ್ಸ್ನ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೋತಾಯಿದ್ರು ಅಡುಗೆಗೆ. ಇದನ್ನು ನೋಡ್ಬೋದು, ನಮ್ಮಮ್ಮ ಎಳ್ಳನ್ನು ಪುಡಿ ಮಾಡಿ ಅದರಿಂದ ದೀಪ ಮಾಡ್ತಾಯಿದ್ದಾರೆ. ಎಳ್ಳು ದೀಪ ಅಂತಲೇ ಹೇಳ್ಬೋದು. ಆ್ಯಂಡ್ ನಾವು ಇದನ್ನ ಏನಕ್ಕೆ ರೆಡಿ ಮಾಡ್ತೀವಿ ಅಂತ ಹೇಳಿದ್ರೆ, ರಾತ್ರಿ ಅಲ್ಲಿ ದೇವಿರಮ್ಮನ ಬೆಟ್ಟದಿಂದ ಒಂದು ಕೆಂಡ ಬರುತ್ತೆ, ಆ ಕೆಂಡಗೆ ಆರತಿ ಮಾಡೋಕ್ಕೋಸ್ಕರ ಈ ದೀಪನ ರೆಡಿ ಮಾಡ್ತಾಯಿದ್ರು ಅಮ್ಮ. ಸಂಜೆ ರೆಡಿಯಾಗೋ ಪ್ಲ್ಯಾನ್ ಇತ್ತು. ಆ್ಯಂಡ್ ರೆಡಿ ಆದಮೇಲೆ ಫೋಟೋಸ್ ತೆಕ್ಕೊಳ್ಳೋಕ್ಕೆ ಒಂದು ಪ್ಲೇಸ್ ಬೇಕಿತ್ತಲ್ವಾ? ಸೊ ಆ ಪ್ಲೇಸು ಎಲ್ಲಿ ಅಂತ ನೋಡ್ತಾ ಇರ್ಬೇಕಾದ್ರೆ ನಮ್ಮ ಅಕ್ಕಂದಿರು ಇಬ್ಬರು ಪ್ಲ್ಯಾನ್ ಮಾಡಿ ಒಂದು ಹೂವಿಂದ ಡೆಕೋರೇಟ್ ಮಾಡೋಣ ಅಂತ ಅಂದ್ಕೊಂಡು ಡೆಕೋರೇಟ್ ಮಾಡ್ತಾಯಿದ್ರು. ನೋಡಿ ಎಷ್ಟು ಚೆನ್ನಾಗಿ ಚೆಂಡು ಹೂವಿಂದ ಮಾಡ್ತಾಯಿದ್ರು. ಯೆಲ್ಲೋ ಕಲರ್ ಚೆಂಡು ಹೂವು, ಆರೆಂಜ್ ಆ್ಯಂಡ್ ಎಲೆಗಳನ್ನೆಲ್ಲ ಅಷ್ಟು ನೀಟಾಗಿ ಇಟ್ಟು ಎಷ್ಟು ಚೆನ್ನಾಗಿ ಮಾಡಿದರು ಅಂತ ನೋಡಿ. ನೆಕ್ಸ್ಟ್ ಕ್ಲಿಪ್ಪಲ್ಲಿ ಹಾಕಿದ್ದೀನಿ ನಾನು ನೋಡಿ. ಸಂಜೆ ಮನೆ ಹತ್ರ ಇಡೋದಕ್ಕೆ ದೀಪನ ರೆಡಿ ಮಾಡ್ಕೋತಾ ಇದ್ವಿ ನಾವೆಲ್ಲ. ಸೊ ಅದಕ್ಕೆ ಬತ್ತಿ ಹಾಕಿ ಎಣ್ಣೆ ಎಲ್ಲ ಹಾಕಿ ರೆಡಿ ಮಾಡ್ತಾ ಇದ್ಲು ನಮ್ಮ ಅಕ್ಕ.
ಇವಳು ಸ್ಟ್ರೈಟ್ನಿಂಗ್ ಮಾಡ್ಕೊಳ್ಳೋಕ್ಕೆ ರೆಡಿ ಆಗ್ತಿದ್ದಾಳೆ, ಬಟ್ ಆದರೆ ಟೈಮೇ ಇಲ್ಲ.
ಇನ್ನು ನಾನು ಔಟ್ಫಿಟ್ಟು ಚೂಸ್ ಮಾಡಿಲ್ಲ, ಏನು ಹಾಕೋಣದಂತ.
ಸೊ ನಾನು ಆಲ್ರೆಡಿ ಚೂಸ್ ಮಾಡಿದೆ, that is pink colour. Finally done with my makeup. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನನ್ನ ಔಟ್ಫಿಟ್ ನನ್ನ ಹೇ ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇವಾಗ ದೀಪಾವಳಿಗೆ ಪಟಾಕಿ ಎಲ್ಲ ಹೊಡಿತೀವಿ. ಆ್ಯಂಡ್ ನಾನು ನಮ್ಮ ಅಣ್ಣನ ಹತ್ರ ಹೋಗ್ಬಿಟ್ಟು ಒಂದು ರೀಲ್ಸ್ ಮಾಡ್ಕೊಂಬರ್ತೀನಿ. ಸೊ ಅಲ್ಲಿ ರೀಲ್ಸ್ ಎಲ್ಲ ಮಾಡಿದ ತಕ್ಷಣ ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ. ಆ್ಯಂಡ್ ನೆಕ್ಸ್ಟ್ ನಾವು ಇವಾಗ ಕೆಳಗೆ ಹೋಗಿ ನಮ್ಮ ಅಮ್ಮಂಗೆ ಕೇಳೋಣ, ಅಮ್ಮ ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ಕೇಳೋಣ ಬನ್ನಿ, ಹೋಗೋಣ ಇವಾಗ.
Yes, we are ready. Location ಹುಡುಕ್ತಿದ್ದೀವಿ ಫೋಟೋಗೆ ನಮ್ಮ ಮನೇಲೆ.
Outfit check. Outfit check.
ಫೈನಲಿ ಇವಾಗ ಎಲ್ಲರೂ ರೆಡಿ ಆಗಿದ್ದೀವಿ. ಸೊ ನೋಡಿ, ನಾ ಇವರಿಬ್ಬರು ರೆಡಿಯಾಗಿ ನಿಂತಿದ್ದಾರೆ. ಆ್ಯಂಡ್ ಇದು ವೈಶಾಖ ಆ್ಯಂಡ್ ಇದು ಇವಳು. ನೋಡಿ, ಮೂರು ಜನನೂ ಹೇಗೆ ಕಾಣ್ತಿದ್ದೀವಿ ಅಂತ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ನೆಕ್ಸ್ಟ್ ಇವಾಗ ಫೋಟೋಶೂಟ್ ಮಾಡಿ
ಫೋಟೋಸ್ ಎಲ್ಲ ಮುಗಿಸ್ಕೊಂಡು ಆ್ಯಂಡ್ ನಾವು ಬಂದಿರೋ ನಮ್ಮದೊಂದು ಪುಟಾಣಿ ಅಂಗಡಿ ಇದೆ, ಅಲ್ಲಿ ಲಕ್ಷ್ಮೀ ಪೂಜೆ ಮಾಡೋಣ ಅಂತ. ನಾಳೆ ಮಾಡೋ ಪ್ಲ್ಯಾನ್ ಇತ್ತು, ಬಟ್ ಇವತ್ತೇ ಮಾಡೋಣ ಅಂತ ಅಂದ್ಕೊಂಡು ಪೂಜೆ ಮಾಡಿದ್ವಿ. ಸಿಂಪಲಾಗಿ ಕ್ಯೂಟಾಗಿ ಲಕ್ಷ್ಮಿನ ಕೂರಿಸಿ ಪೂಜೆ ಮಾಡಿದ್ವಿ. ನಮ್ಮ ಅಪ್ಪಂಗೆ ಇಲ್ಲಿ ಹೊಸ ಮನೆ ಹತ್ರ ಬೋರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಅಂಗಡಿ ಹತ್ರ ಬಂದು ಕುತ್ಕೋತಾರೆ. ನಮ್ಮ ಅಪ್ಪಂಗೆ ಇಲ್ಲಿ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ. ಇಲ್ಲಿ ಅಂಗಡೀಲಿ ಕುತ್ಕೊಂಡು ಮೀಟಿಂಗ್ ಮಾಡ್ತಾ ಇರ್ತಾರೆ ಯಾವಾಗ್ಲೂ. ಅಷ್ಟು ಚೆನ್ನಾಗಿ ಟೈಮ್ ಸ್ಪೆಂಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಕಡೆ ಬರ್ತಾರೆ ಕೋಟೆ ಸೈಡು.
ಬಾಯ್.
ಅಂಗಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆ ಹತ್ರ ದೇವಿರಮ್ಮ ಬೆಟ್ಟದಲ್ಲಿ ಕೆಂಡ ಹಾಕ್ತಾರೆ, ಅದಕ್ಕೆ ಪೂಜೆ ಮಾಡೋಣ ಅಂತ ಎಲ್ಲರೂ ಪೂಜೆ ಮಾಡ್ತಿದ್ವಿ. ಕ್ಲೌಡಿ ಇತ್ತು, ಅಷ್ಟೇನು ಕಾಣಿಸ್ಲಿಲ್ಲ.
ಹೋಳಿಗೆ, ಪಲಾವ್, ಇಡ್ಲಿ, ಗೊಜ್ಜು ತಿಂತಾ ಇದ್ದೀವಿ. ಅಪ್ಪ ಅಲ್ಲಿ ಊಟ ಮಾಡ್ತಾ ಇದ್ದಾರೆ, ಅಮ್ಮ ಈಗ ಬಡಿಸ್ತಾ ಇದ್ದಾರೆ. ನಾನು ಪಲಾವ್ ತಿಂತಾ ಇದ್ದೀನಿ.
ಇದಾಗಿತ್ತು ನಮ್ಮ ಮನೆಯ ದೀಪಾವಳಿ ಹಬ್ಬ. ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you for watching this video. Keep watching, keep supporting.